ಸರ್, ನೀವು ಬ್ರಷ್ ಕಟರ್ ಬಗ್ಗೆ ಮಾಹಿತಿ ಕೇಳಿದ್ರಿ. ಒಬ್ಬ ರೈತರು ಒಂದ್ಸಲ ಬಂಡವಾಳ ಹಾಕಿ ಅದು ಬಳಕೆಗೆ ಬರಬೇಕು. ಹಾಗಾಗಿ ಒಂದ್ಸಲ ನಾವು ತಗೋಬೇಕಾದ್ರೆ ಉತ್ತಮವಾದ ಬ್ರಷ್ ಕಟರ್ ತಗೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಾ ಇಲ್ಲ, ನಾನು ಬಳಸ್ತಾ ಇರ್ತಕ್ಕಂಥ ಅನುಭವವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ವಿಡಿಯೋ ನೋಡಿದೆ ಕರೆಕ್ಟಾಗಿ ಅದೇ ಟೈಮ್ಗೆ ನಾನು ಕೂಡ ಬ್ರಷ್ ಕಟ್ರಲ್ಲಿ ತೋಟ ಕ್ಲೀನ್ ಮಾಡ್ತಿದ್ದೆ. ಹೀಗಾಗಿ ಆ ವಿಡಿಯೋ ಸಮೇತ ಹೇಳ್ತಾ ಇದ್ದೀನಿ. ನೋಡಿ, ಇದು ಟೂ ಸ್ಟ್ರೋಕ್ ಇರ್ತಕ್ಕಂಥದ್ದು ಸ್ಟಿಲ್ ಟೂ ಫೈವ್ ಜೀರೋ ಅಂತೇಳಿ ಸ್ಟಿಲ್ ಕಂಪ್ನಿಯ ಒಂದು ಬ್ರಷ್ ಕಟ್ರ್ ಇದು. ನೀವು ಐದರಿಂದ ಎಂಟು ಎಕರೆಗೆ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಟಿಲ್ ಟೂ ಫೈವ್ ಜೀರೋ ಇದು ತುಂಬ ಯೂಸ್ ಆಗುತ್ತೆ. ನಾನು ಮೂರು ವರ್ಷದಿಂದ ತಗೊಂಡಾಗ ಇದ್ರ ಬೆಲೆ ಮೂವತ್ತೈದು ಸಾವಿರ ಇತ್ತು. ಬಹುಶಃ ಈಗಲೂ ಅಷ್ಟೇ ಇರ್ಬೋದು, ಒಂದು ಸಾವಿರ ಹೆಚ್ಚು ಕಡಿಮೆ ಇರುತ್ತೆ ಅಂತ ಅನ್ಕೋತೀನಿ. ನೋಡಿ, ಇದೆಲ್ಲ ನಾನು ಬ್ರಷ್ ಕಟ್ರಲ್ಲಿ ಹೊಡೆದಿರೋದು. ಈ ಕಡೆ ಭಾಗ ನಿಮಗೆ ಕಾಣುತ್ತೆ. ಸಂಪೂರ್ಣ ಬ್ರಷ್ ಕಟ್ರಲ್ಲಿ ನೋಡಿ ನಮ್ಮ ತೋಟ ಎಲ್ಲ ಹೊಡಿತಾ ಇದ್ದೀನಿ. ನಾನು ಸುಮಾರು ಒಂದು ಐದು ಎಕರೆನ ಇದೇ ಥರ ಹೊಡಿತೀನಿ. ಇಲ್ಲಿ ನಿಮಗೆ ಹೊಡೆದಿರೋದು ಕಾಣುತ್ತೆ, ಈ ಭಾಗದಲ್ಲಿ ಇನ್ನೂ ಹೊಡಿಬೇಕಾಗಿರೋದು ಕಾಣುತ್ತೆ. ಒಂದು ಎರಡೂವರೆ ತಿಂಗಳು ಮೂರು ತಿಂಗಳಿಗೆ ಒಂದು ಸಲ ಹೊಡಿತೀನಿ ನಾನು. ಈ ಭಾಗ ಮುಗಿಸೋದು ಹೆಚ್ಚು ಕಡಿಮೆ ಮುಗಿದ ಹಾಗೇನೆ ಐದು ಎಕರೆ. ನಿಮ್ಗೆ ಯಾಕೆ ಇದನ್ನೇ ಸಜೆಸ್ಟ್ ಮಾಡ್ತೀನಿ ಅಂದರೆ, ನೀವು ಬೇರೆ ಬ್ರಷ್ ಕಟ್ರನ್ನ ತೆಗೆದುಕೊಂಡಂಥ ಸಮಯದಲ್ಲಿ ಅದು ಕಂಟಿನ್ಯೂಸ್ ಪರ್ಫಾರ್ಮೆನ್ಸ್ ಕೊಡದೇ ಇದ್ದರೆ ನಮಗೆ ಕೆಲಸ ಮಾಡೋಕ್ಕೆ ಬೇಸರ ಆಗುತ್ತೆ. ನಾನು ಕೆಲಸ ಯಾವ ಥರ ಶುರು ಮಾಡ್ತೀನಿ ಅಂದರೆ, ಎರಡೂವರೆ ತಿಂಗಳು ಮೂರು ತಿಂಗಳಿಗೆ ಒಂದು ಸಲ ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ರೆ ಸಂಜೆ ಆರು ಗಂಟೆವರೆಗೆ ಬ್ರಷ್ ಕಟ್ರಲ್ಲಿ ಕೆಲಸ ಮಾಡ್ತಾನೇ ಇರ್ತೀನಿ. ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ನಾನು ಕಂಟಿನ್ಯೂಸ್ ಕೆಲಸ ಮಾಡಿ ತೋಟನ ಈ ಥರ ನೀಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಕಾಯಿ ಕೆಡಗಿಸ್ಬೇಕು, ಅಡಿಕೆ ಕಾಯಿ ಕೀಳಬೇಕು ಈ ಥರ, ಇಲ್ಲಾಂದರೆ ಆಳುಗಳು ಬರೋದಿಲ್ಲ. ನಾನು ಒಬ್ಬನೇ ಹೊಡಿತೀನಿ, ನಾನೇನು ಇದಕ್ಕೆ ಆಳು ಕರ್ಕೊಳ್ಳಲ್ಲ ಬ್ರಷ್ ಕಟ್ ಹೊಡೆಯೋದಕ್ಕೆ. ಆದರೆ ಕಾಯಿ ಏರೋದಕ್ಕೆ, ಕೆಡಗೋದಕ್ಕೆ, ಅಡಿಕೆ ಕಾಯಿ ಕೆಡಗ್ಸೋದಕ್ಕೆ, ಹೊರೋದಕ್ಕೆ ಅದಕ್ಕೆ ಮಾತ್ರ ಆಳನ್ನು ಕರ್ಕೋತೀನಿ, ಒಬ್ಬನೇ ಕೈಲಿ ಆಗಲ್ಲ ಅಂತೇಳಿ. ಮತ್ತು ನೀವು ಈ ಕಂಟಿನ್ಯೂಸ್ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಬೇರೆ ಬ್ರಷ್ ಕಟ್ರುಗಳು ಸರಿಯಾಗಿ ವರ್ಕ್ ಮಾಡಲ್ಲ. ಒಂದು ಗಂಟೆ ಎರಡು ಗಂಟೆ ಕೆಲಸ ಮಾಡಾದ್ಮೇಲೆ ಅವು ಬರೋ ಅಂತ ಶುರುವಾಯ್ತವೆ, ಸ್ಪೀಡಾಗಿ ತಿರ್ಗಲ್ಲ, ಹುಲ್ಲು ಸ್ಪೀಡಾಗಿ ಕಟ್ಟಾಗಲ್ಲ, ನಮ್ಮ ಕೆಲಸ ಹಿಂಗಾಗಿ ಬೇಗ ಸಾಗೋದಿಲ್ಲ. ಇದರಿಂದ ತುಂಬ ಹಿಂಸೆ ಆಗುತ್ತೆ ಕೆಲಸ ಮಾಡೋದಕ್ಕೆ. ನಿಮಗೆ ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ನಮಗೆ ಒಳ್ಳೆ ರೀತಿ ಒಂದು ಬ್ರಷ್ ಕಟ್ರ್ ಬೇಕು ಅಂದರೆ ಖಂಡಿತವಾಗ್ಲೂ ಈ ಸ್ಟಿಲ್ ಟೂ ಫೈವ್ ಜೀರೋ ನಿಮಗೆ ಯೂಸ್ ಆಗುತ್ತೆ. ಯಾಕೆಂದರೆ ನನ್ನ ಸ್ನೇಹಿತರು ಕೂಡ ನಾನು ಫಸ್ಟ್ ಸಜೆಸ್ಟ್ ಮಾಡಿದಾಗ ಅವ್ರು ಬೇರೆ ಕಂಪ್ನಿಗೆ ಹೋಗಿ ಆ ಬ್ರಷ್ ಕಟ್ರಲ್ಲಿ ಸರಿಯಾಗಿ ಹೊಡೆಯೋಕ್ಕಾಗ್ದಲೆ ಕೊನೆಗೆ ಅವರು ಸ್ಟಿಲ್ ತಂದಿರ್ತಕ್ಕಂಥ ಉದಾಹರಣೆ ತುಂಬ ಇದೆ. ನಾನು ಇನ್ನೂ ಒಂದ್ಸಲ ಹೇಳ್ತೀನಿ, ನಾನು ಯಾವುದೇ ಕಂಪ್ನಿಯ ಪ್ರಮೋಷನ್ ಮಾಡ್ತಾ ಇಲ್ಲ. ಆದರೆ ಮೂರು ವರ್ಷದಿಂದ ನಾನು ಇದನ್ನು ಬಳಸ್ತಾ ಇರೋದ್ರಿಂದ ನನಗೆ ಇದು ತುಂಬ ಚೆನ್ನಾಗಿದೆ ಅಂತ ಅನಿಸಿದೆ. ಬೇರೆಯವ್ರ ಅನುಭವವನ್ನು ತಿಳ್ಕೊಳ್ಳಿ, ಅವ್ರ ಅನುಭವದ ಪ್ರಕಾರ ನಿಮಗೆ ಒಳ್ಳೆಯ ಬ್ರಷ್ ಕಟ್ರ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನೂ ಕೂಡ ನೀವು ಟ್ರೈ ಮಾಡ್ಬೋದು ಅಂಥೇಳಿ ಅಂದ್ಕೊಳ್ತೀನಿ. ಬಟ್ ನಂದು ಇದು ಮೂರನೇ ಬ್ರಷ್ ಕಟರ್. ಇದಕ್ಕೆ ಮುಂಚೆ ಬೇರೆ ಬೇರೆ ಒಳ್ಳೆ ಕಂಪ್ನಿದೇ ಎರಡು ಬ್ರಷ್ ಕಟರ್ನಲ್ಲಿ ಕೆಲಸ ಮಾಡಿದ್ದೀನಿ. ಆದರೆ ಅವು ಇದರಷ್ಟು ಸ್ಪೀಡ್ ಆಗಿರ್ಬೋದು ಅಥವಾ ಇದರಷ್ಟು ಪರ್ಫಾರ್ಮೆನ್ಸ್ ಆಗಲಿ ಖಂಡಿತವಾಗ್ಲೂ ಇಲ್ಲ ಅನ್ನೋದೇ ನನ್ನ ಅಭಿಪ್ರಾಯ.